ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಅವರು ರಾಗಿಣಿ ಅವರನ್ನ ಅಕ್ಟೋಬರ್ ಇಪ್ಪತ್ತೈದು ಎರಡ್ ಸಾವಿರದ ಹದಿನೈದರಲ್ಲಿ ಮದುವೆಯಾದರು. ಪ್ರಜ್ವಲ್ ದೇವರಾಜ್ ಅವರು ಒಕ್ಕಲಿಗ ಸಮುದಾಯದವರಾಗಿದ್ದು, ರಾಗಿಣಿ ಅವರು ಅಯ್ಯರ್ ಸಮುದಾಯಕ್ಕೆ ಸೇರಿದವರು. ಉಪೇಂದ್ರ ಅಂಡ್ ಪ್ರಿಯಾಂಕಾ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಪ್ರಿಯಾಂಕಾ ಅವರನ್ನ ಡಿಸೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಮೂರರಲ್ಲಿ ಮದುವೆಯಾದರು. ಉಪೇಂದ್ರ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದು, ಪ್ರಿಯಾಂಕಾ ಅವರು ಬೆಂಗಾಳಿ ಜನಾಂಗದವರು. ನಿಖಿಲ್ ಕುಮಾರಸ್ವಾಮಿ ಅಂಡ್ ರೇವತಿ. ಯುವರಾಜ ನಿಖಿಲ್ ಕುಮಾರಸ್ವಾಮಿ ಅವರು ರೇವತಿ ಅವರನ್ನ ಏಪ್ರಿಲ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆಯಾದರು. ನಿಖಿಲ್ ಕುಮಾರಸ್ವಾಮಿ ಮತ್ತು ರೇವತಿ ಈ ಇಬ್ಬರು ಒಕ್ಕಲಿಗ ಸಮುದಾಯದವರು. ಧ್ರುವ ಸರ್ಜಾ ಪ್ರೇರಣಾ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಪ್ರೇರಣಾ ಅವರನ್ನ ನವೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆಯಾದರು. ಧ್ರುವ ಅವರು ಕುರುಬ ಜನಾಂಗಕ್ಕೆ ಸೇರಿದ್ದು, ಪ್ರೇರಣಾ ಅವರು ಬ್ರಾಹ್ಮಣ ಸಮುದಾಯದವರು. ದುನಿಯಾ ವಿಜಯ್ ಅಂಡ್ ಕೀರ್ತಿ. ಬ್ಲಾಕ್ ಕೊಬ್ರಾ ದುನಿಯಾ ವಿಜಯ್ ಅವರು ಕೀರ್ತಿ ಅವರನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಮದುವೆಯಾದರು. ವಿಜಯ್ ಅವರು ಕುರುಬ ಸಮುದಾಯಕ್ಕೆ ಸೇರಿದ್ದು, ಕೀರ್ತಿ ಅವರು ಒಕ್ಕಲಿಗ ಗೌಡ ಸಮುದಾಯದವರು. ರಿಷಬ್ ಶೆಟ್ಟಿ and Pragathi. Divine star Rishab Shetty ಅವರು ಪ್ರಗತಿ ಶೆಟ್ಟಿ ಅವರನ್ನ ಫೆಬ್ರವರಿ ಒಂಬತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆಯಾದರು. ರಿಷಬ್ ಮತ್ತು ಪ್ರಗತಿ ಇಬ್ಬರು ಶೆಟ್ಟಿ ಜನಾಂಗಕ್ಕೆ ಸೇರಿದವರು. ಜೋಗಿ ಪ್ರೇಮ್ ಅಂಡ್ ರಕ್ಷಿತಾ. ಜೋಗಿ ಪ್ರೇಮ್ ಅವರು ಕ್ರೇಜಿ ಕ್ವೀನ್ ರಕ್ಷಿತಾ ಅವರನ್ನ ಮಾರ್ಚ್ ಒಂಬತ್ತು ಎರಡ್ ಸಾವಿರದ ಏಳರಲ್ಲಿ ಮದುವೆಯಾದರು. ಪ್ರೇಮ್ ಅವರು ಒಕ್ಕಲಿಗ ಜನಾಂಗಕ್ಕೆ ಸೇರಿದ್ದು, ರಕ್ಷಿತಾ ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಶ್ರೀ ಮುರಳಿ ಅಂಡ್ ವಿದ್ಯಾ. ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರು ವಿದ್ಯಾ ಅವರನ್ನು ಮೇ ಹನ್ನೊಂದು ಎರಡ್ ಸಾವಿರದ ಎಂಟರಲ್ಲಿ ಮದುವೆಯಾದರು. ಶ್ರೀ ಮುರಳಿ ಅವರು ಈಡಿಗ ಸಮುದಾಯದವರಾಗಿದ್ದು, ವಿದ್ಯಾ ಅವರು ರೆಡ್ಡಿ ಜನಾಂಗದವರು. ಪುನೀತ್ ರಾಜ್ಕುಮಾರ್ ಅಂಡ್ ಅಶ್ವಿನಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅಶ್ವಿನಿ ಅವರನ್ನ ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆಯಾದರು. ಪುನೀತ್ ಅವರು ಈಡಿಗ ಜನಾಂಗದವರಾಗಿದ್ದು, ಅಶ್ವಿನಿ ಅವರು ಒಕ್ಕಲಿಗ ಸಮುದಾಯದವರು. ಅಂಬರೀಶ್ ಅಂಡ್ ಸುಮಲತಾ. ರೆಬಲ್ ಸ್ಟಾರ್ ಅಂಬರೀಶ್ ಅವರು ಡಿಸೆಂಬರ್ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸುಮಲತಾ ಅವರನ್ನ ಮದುವೆಯಾದರು. ಅಂಬರೀಶ್ ಅವರು ಒಕ್ಕಲಿಗ ಗೌಡ ಸಮುದಾಯಕ್ಕೆ ಸೇರಿದ್ದು, ಸುಮಲತಾ ಅವರು ನಾಯ್ಡು ಜನಾಂಗಕ್ಕೆ ಸೇರಿದವರು. ಯಶ್ ಅಂಡ್ ರಾಧಿಕಾ ಪಂಡಿತ್. ರಾಕಿಂಗ್ ಸ್ಟಾರ್ ಯಶ್ ಅವರು ಸ್ಯಾಂಡಲ್ವುಡ್ ಸಿಂಡ್ರೆಲಾ ರಾಧಿಕಾ ಪಂಡಿತ್ ಅವರನ್ನ ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಹದಿನಾರರಲ್ಲಿ ಮದುವೆಯಾದರು. ಯಶ್ ಅವರು ಒಕ್ಕಲಿಗ ಸಮುದಾಯದವರಾಗಿದ್ದು, ರಾಧಿಕಾ ಪಂಡಿತ್ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ದಿಗಂತ್ ಅಂಡ್ ಐಂದ್ರಿತಾ ರೈ. ಸ್ಯಾಂಡಲ್ವುಡ್ನ ಕ್ಯೂಟ್ ಪೇರ್ಗಳಲ್ಲಿ ಒಂದಾದ ದಿಗಂತ್ ಅಂಡ್ ಐಂದ್ರಿತಾ ರೈ ಅವರು ಡಿಸೆಂಬರ್ ಹನ್ನೆರಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆಯಾದರು. ಈ ಇಬ್ಬರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ರಾಮ್ ಕುಮಾರ್ ಅಂಡ್ ಪೂರ್ಣಿಮಾ. ರಾಮ್ ಕುಮಾರ್ ಅವರು ಪೂರ್ಣಿಮಾ ಅವರನ್ನು ಎರಡ್ ಸಾವಿರದ ಆರರಲ್ಲಿ ಮದುವೆಯಾದರು. ರಾಮ್ ಕುಮಾರ್ ಅವರು ಆಚಾರ್ ಸಮುದಾಯದವರಾಗಿದ್ದು, ಪೂರ್ಣಿಮಾ ಅವರು ಈಡಿಗ ಸಮುದಾಯಕ್ಕೆ ಸೇರಿದವರು. ಚಿರಂಜೀವಿ ಸರ್ಜಾ ಅಂಡ್ ಮೇಘನಾ ರಾಜ್. ಚಿರಂಜೀವಿ ಸರ್ಜಾ ಅವರು ಮೇಘನಾ ರಾಜ್ ಅವರನ್ನ ಮೇ ಎರಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆಯಾದರು. ಚಿರಂಜೀವಿ ಅವರು ಕುರುಬ ಗೌಡ ಸಮುದಾಯಕ್ಕೆ ಸೇರಿದವರಾಗಿದ್ದು, ಮೇಘನಾ ರಾಜ್ ಅವರು ಒಕ್ಕಲಿಗರು.
Shivaraj Kumar and Geetha. Century star Shivaraj Kumar ಅವರು ಗೀತಾ ಅವರನ್ನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮದುವೆಯಾದರು. ಶಿವರಾಜ್ ಕುಮಾರ್ ಮತ್ತು ಗೀತಾ ಈ ಇಬ್ಬರು ಈಡಿಗ ಸಮುದಾಯದವರು. Amulya and Jagadish. Golden girl Amulya ಅವರು ಜಗದೀಶ್ ಅವರನ್ನ ಮೇ ಹನ್ನೆರಡು ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆಯಾದರು. ಜಗದೀಶ್ ಮತ್ತು ಅಮೂಲ್ಯ ಈ ಇಬ್ಬರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. Sanjana Galrani and Aziz Pasha. South actress Sanjana Galrani ಅವರು ಅಜೀಜ್ ಪಾಷಾ ಅವರನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆಯಾಗಿದ್ದು, ಸಂಜನಾ ಅವರು ಬೌದ್ಧ ಧರ್ಮದವರಾಗಿದ್ದು, ವೃತ್ತಿಯಲ್ಲಿ ಡಾಕ್ಟರ್ ಆಗಿರುವ ಅಜೀಜ್ ಪಾಷಾ ಅವರು ಮುಸ್ಲಿಂ ಧರ್ಮದವರು. Shubha Poonja and Sumanth. Sandalwood actress Shubha Poonja ಅವರು ಸುಮಂತ್ ಅವರನ್ನ ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆಯಾದರು. ಶುಭ ಅವರು ತುಳುನಾಡಿನವರಾಗಿದ್ದು, ಸುಮಂತ್ ಅವರು ಬಿಲ್ಲವ ಸಮುದಾಯದವರು. Arjun Sarja and Asha Rani. Action king Arjun Sarja ಅವರು ಆಶಾ ರಾಣಿ ಅವರನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮದುವೆಯಾದರು. ಅರ್ಜುನ್ ಮತ್ತು ಆಶಾ ರಾಣಿ ಈ ಇಬ್ಬರು ಕುರುಬ ಗೌಡ ಸಮುದಾಯದವರು. ವಿಜಯ್ ರಾಘವೇಂದ್ರ ಅಂಡ್ ಸ್ಪಂದನ. ವಿಜಯ್ ರಾಘವೇಂದ್ರ ಅವರು ಸ್ಪಂದನ ಅವರನ್ನು ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಏಳರಲ್ಲಿ ಮದುವೆಯಾದರು. ವಿಜಯ್ ರಾಘವೇಂದ್ರ ಅವರು ಈಡಿಗರಾದರೆ ಸ್ಪಂದನ ಅವರು ತುಳು ಜನಾಂಗದವರು. Ganesh and Shilpa. Golden star Ganesh ಅವರು ಶಿಲ್ಪಾ ಅವರನ್ನ ಫೆಬ್ರವರಿ ಹನ್ನೊಂದು ಎರಡ್ ಸಾವಿರದ ಎಂಟರಲ್ಲಿ ಮದುವೆಯಾದರು. ಗಣೇಶ್ ಅವರ ಅಪ್ಪ ನೇಪಾಳಿಯವರಾಗಿದ್ದು, ತಾಯಿ ಒಕ್ಕಲಿಗ ಸಮುದಾಯದವರು. ಇನ್ನು ಶಿಲ್ಪಾ ಗಣೇಶ್ ಅವರು ಶೆಟ್ಟಿ ಜನಾಂಗಕ್ಕೆ ಸೇರಿದವರು. Chandan Shetty and Nivedita Gowda. Rapper Chandan Shetty ಅವರು ಆಕ್ಟ್ರೆಸ್ ನಿವೇದಿತಾ ಅವರನ್ನ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆಯಾಗಿದ್ದು, ಚಂದನ್ ಶೆಟ್ಟಿ ಅವರು ಶೆಟ್ಟಿ ಜನಾಂಗದವರು. ಇನ್ನು ನಿವೇದಿತಾ ಗೌಡ ಅವರು ಒಕ್ಕಲಿಗ ಗೌಡ ಸಮುದಾಯಕ್ಕೆ ಸೇರಿದವರು. Priyamani Mustafa Raj. South actress Priyamani ಅವರು ಮುಸ್ತಫಾ ರಾಜ್ ಅವರನ್ನ ಆಗಸ್ಟ್ ಇಪ್ಪತ್ಮೂರು ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆಯಾದರು. ಪ್ರಿಯಾಮಣಿ ಅವರು ಅಯ್ಯರ್ ಸಮುದಾಯಕ್ಕೆ ಸೇರಿದವರಾಗಿದ್ದು, ಮುಸ್ತಫಾ ರಾಜ್ ಅವರು ಮುಸ್ಲಿಂ ಧರ್ಮಕ್ಕೆ ಸೇರಿದವರು. Gururaj Jaggesh and Katie Pyle. Gururaj Jaggesh ಅವರು ಕೇಟಿ ಪೈಲ್ ಅವರನ್ನ ಏಪ್ರಿಲ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮದುವೆಯಾದರು. ಗುರುರಾಜ್ ಒಕ್ಕಲಿಗ ಸಮುದಾಯದವರಾಗಿದ್ದು, ಕೇಟಿ ಪೈಲ್ ಅವರು ನೆದರ್ಲ್ಯಾಂಡ್ನ ಮಹಿಳೆ. ಇದೇ.